ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಶ್ರೀಮಠದ ಶ್ರೀ ಚನ್ನರೇಣುಕ ಬಸವ ಮಂಟಪದಲ್ಲಿ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾವನ ಸಾನ್ನಿಧ್ಯದಲ್ಲಿ ಗದ್ಲೇಗಾಂವ್ ಬಿ. ಗ್ರಾಮದ ಶ್ರೀ ಬಾಬುರಾವ್ ಮುಲ್ಗೆ ದಂಪತಿಗಳ ಸುಪುತ್ರನ ಮದುವೆ ಸಮಾರಂಭ ಜರುಗಿತು. ಬುಧವಾರ ದಿನಾಂಕ 7.5.2025ರಂದು ಶ್ರೀಮತಿ ನಳಿನಿ ಶ್ರೀ ಮಹಾದೇವ್ ಮುಲ್ಗೆ ನವದಂಪತಿಗಳಿಗೆ ಹಾರಕೂಡದ ಪರಮ ಪೂಜ್ಯರು ಸತ್ಕರಿಸಿ ಆಶೀರ್ವದಿಸಿದರು. ಮುಲ್ಗೆ ಮತ್ತು ಮಾಲಿ ಬಿರಾದರ್ ಪರಿವಾರ ಹಾಗೂ ಬಂಧು ಮಿತ್ರರು ಮದುವೆ ಸಮಾರಂಭದಲ್ಲಿ ಭಾಗವಹಿಸಿ ವಧುವರರಿಗೆ ಶುಭ ಕೋರಿದರು.
ಭಕ್ತಿಯ ಕೂಟಕ್ಕೆ ಬೀದರ ಜಿಲ್ಲೆಯ ಸುಕ್ಷೇತ್ರ ಹಾರಕೂಡದ ಸಂಸ್ಥಾನ ಮಠದ ಪೀಠಾಧಿಪತಿಗಳು, ಶಿವಾಚಾರ್ಯರತ್ನ, ಧರ್ಮರತ್ನ, ದಾಸೋಹರತ್ನ, ಸದ್ಧರ್ಮ ಶಿಖಾಮಣಿ, ಈ ಭಾಗದ ನಡೆದಾಡುವ ದೇವರು ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾವನ ಸನ್ನಿಧಾನದಲ್ಲಿ ಜೀವನದಾಗ ಸೇವೆಯೇ ಜೀವನ ಅಂದ್ಕೊಂಡಿರುವ ನಮ್ಮ ಗದ್ದೆಗಾಂವ್ ಗ್ರಾಮದ ನಮ್ಮ ಆತ್ಮೀಯರಿರುವ ಬಾಬುರಾವ್ ಮೂಲ್ಗೆಯವರ ಪ್ರೀತಿಯ ಭಕ್ತಿಯ ಕಾರ್ಯಕ್ಕೆ, ಮದುವೆ ಸಮಾರಂಭಕ್ಕೆ ಸಾನ್ನಿಧ್ಯ ವಹಿಸಿ ಗುರುಗಳು ಹರಸಿ ಹಾರೈಸಿ ಆಶೀರ್ವಾದ ಮಾಡ್ತಾ ಇದ್ದಾರೆ ಮಾಧವ ಮತ್ತು ನಳಿನಿಯವರಿಗೆ. ಈಗ ಪೂಜ್ಯರಿಗೆ ಒಂದು ಭಕ್ತಿಯ ಗೌರವಾರ್ಪಣೆ ಸತ್ಕಾರ ಮಾಡೋಣ. ಇವತ್ತಿನ ಸಮಾರಂಭದಲ್ಲಿ ನಮ್ಮ ಬಿ.ಕೆ. ಹಿರೇಮಠ ಅವರು, ಎಂ.ಕೆ. ಹಿರೇಮಠ ಅವರು, ಜೊತೆಗೆ ಬಿ.ಕೆ. ಹಿರೇಮಠ ಅವರು, ಜೊತೆಗೆ ಶರಣಗೋಪಾಲ್ ದೇಶಮುಖ್ ಅವರು, ಜೊತೆಗೆ ಆಲೂರು ಗುಂಡಯ್ಯ ಸ್ವಾಮಿ ಅವರು, ದಯಾನಂದ ಸ್ವಾಮಿ ಹಿರೇಮಠ ಅವರು, ರಾಜ್ಕುಮಾರ್ ಸಿದ್ದಾಪುರ ಅವರು, ಚಂದ್ರಕಾಂತ್ ಸರ್ದಾರ್ ಹಾಗೂ ವೆಂಕಟರೆಡ್ಡಿ ಬಡಿಯೂರವರು, ಪೃಥ್ವಿರಾಜ್ ದೇಗಾಂವ್ ಗದ್ದೆಗಾಂವ್, ಚಂದ್ರಕಾಂತ್ ಬಿರಾದರ್ ಸಿದ್ದಾಪುರ್. ಈಗ ಮೊದಲು ಪೂಜ್ಯ ಗುರುಗಳಿಗೆ ಮುಲ್ಗೆ ಪರಿವಾರದ ವತಿಯಿಂದ ಸನ್ಮಾನ ಸತ್ಕಾರ ಮಾಡಲಿಕ್ಕೆ. ಇವತ್ತು ಬಹಳ ಖುಷಿ ಏನಪ್ಪಾ ಅಂದ್ರೆ, ಯಾರು ಮುತ್ಯರ ಮೇಲೆ ಭಕ್ತಿ ನಿಷ್ಠೆ ಇಡ್ತೀರಿ, ಅವರ ಬದುಕೇ ಬಂಗಾರ ಆಗುತ್ತೆ. ಸೇವೆ ಜೀವನ ಅಂತ ತಿಳ್ಕೊಂಡು ಬಹಳ ಭಕ್ತಿ ಶ್ರದ್ಧೆಯಿಂದ ಇವತ್ತು ಗುರುನಿಷ್ಠೆ, ಗುರು ಮೇಲೆ ಅಪಾರವಾದ ಭಕ್ತಿ ಪ್ರೀತಿಗೆ ನಮ್ಮ ಬಾಬು ಅಣ್ಣ ಅವರು ಬಹಳ ಪ್ರೀತಿಯಿಂದ ಸೇವೆ ಮಾಡ್ತಾರೆ. ಆ ಸೇವೆ ಪ್ರತಿಫಲವೇ ಗುರುಗಳ ಆಶೀರ್ವಾದ. ಬಹಳ ಮುಗ್ಧ ಸೇವೆ, ಬಹಳ ಸರಳ ಸಾತ್ವಿಕ ಸಜ್ಜನೆಯ ಮೂರ್ತಿ. ಅಂತ ಪ್ರೀತಿಯ ಗುರುಕಾರುಣ್ಯದಿಂದ ಇವತ್ತಿನ ದಿವಸ ಈ ಮದುವೆಗೆ ಅನೇಕ ಗಣ್ಯಾತಿಥಿಗಳ ಆಗಮನ ಆಗಿದೆ.
ನಮ್ಮ ಮಹಾದೇವ ಮತ್ತು ನಳಿನಿಯವರು, ಬಾಬುರಾವ್ ಮೂಲಗೆಯವರ ಮಗ ಮಹಾದೇವ್, ಅವ್ರ ಜೊತೆ ನಳಿನಿ, ಶ್ರೀಮತಿ ಮಹಾದೇವಿ ಗುರುಲಿಂಗಪ್ಪ ಮಾಲಿ ಬಿರಾದರ್, ಮುಕ್ಕಾಂ ಕಮಲಾನಗರ್, ತಾಲೂಕು ಆಳಂದ್, ಜಿಲ್ಲಾ ಕಲಬುರಗಿಯವರ ಮುದ್ದಾದ ಮಗಳು ಇವತ್ತಿನ ಮದುವೆ ಸಾಕ್ಷಿ ಆಗ್ತಾರೆ. ಈಗ ಪೂಜ್ಯ ಗುರುಗಳಿಗೆ ಭಕ್ತಿಯಿಂದ ಮೂಲಗೆ ಪರಿವಾರದ ಹಿರಿಯರಿರುವ ಗುರುಬಾಯಿ ಯಶವಂತರಾವ್ ಮೂಲಗೆಯವರು ಪೂಜ್ಯ ಅಪ್ಪಾಜಿಯವರಿಗೆ ಭಕ್ತಿಯ ಸತ್ಕಾರ ಮಾಡ್ತಾರೆ. ಅದೇ ರೀತಿಯಿಂದ ನಮ್ಮ ಶ್ರೀಮಠದ ಆತ್ಮೀಯ ಸದ್ಭಕ್ತರು ಅಪ್ಪವರ ಹುಟ್ಟುಹಬ್ಬ ಮಾಡಿದಂಥ ರುಕ್ಮಾಪುರದಿಂದ ಕೂಡ ಅನೇಕ ಭಕ್ತಾದಿಗಳು ಕೂಡ ಆಗಮನವಾಗಿದೆ. ಈಗ ಗುರುಬಾಯಿ ಯಶವಂತರಾವ್ ಮೂಲಗೆ ಅವರಿಗೆ ಪೂಜ್ಯ ಗುರುಗಳು ಆಶೀರ್ವಾದ ಮಾಡ್ತಾರೆ. ಇವತ್ತ ತಾರೀಖು 7 ಅದ. 7 ಏನ್ ಹೇಳ್ತದಂದ್ರೆ, ಕಾರ್ತಿಕ್ ಸ್ವಾಮಿ ಹೇಳಿದ್ರು, ಜೀವನದಾಗ ಗೆಳೆಯರು ಸೇವಾ ಮಾಡೋದು ಸಾತ್ ಸಾತ್ ಇರ್ಬೇಕಂತ. ಸಂಗೀತ ಸ್ವರ ಸಾತ್ ಅದಾವ. ಜೀವನದಾಗ ವಾರದ ದಿನಗಳು ಏಳು, ಮುಖ್ಯವಾದ ಸಂಗೀತದ ಸ್ವರಗಳು ಏಳು, ಸಪ್ತ ಸಾಗರ ಏಳು, ಸಪ್ತ ಸೂತ್ರ ಏಳು, ಸಪ್ತಪದಿ ಏಳು. ಅದಕ್ಕೆ ಸಪ್ತಪದಿ ತುಳಿದೇ ಮದುವೆ ಮಾಡ್ತಾರೆ. ಇವತ್ತು ನಿಜವಾಗಿ 7ನೇ ತಾರೀಕು ದಿವಸ ಇವತ್ತ ಸಾಥಿ ಚೆನ್ನಾಗಿದ್ರೆ ಪ್ರೀತಿ ಹೆಚ್ಚಾಗತ್ತಂತ, ವೈಫ್ ಚಂದಿದ್ರೆ ಲೈಫ್ ಚಂದ ಇರ್ತಂತ, ಹಾಡೋರ್ ಚಂದಿದ್ರೆ ತಬಲಾ ಚಂದ ಅಂತ, ತಬಲಾ ಚಂದಿದ್ರೆ ಹಾಡೋರ್ ಚಂದ ಅಂತ. ಇದು ಮ್ಯಾಚಿಂಗ್. ನಮಃ ಪಾರ್ವತಿ ಶಿವ, ಹರ ಹರ ಮಹಾದೇವ್. ಈಗ ಬಾಬುರಾವ್ ಮೂಲಗೆ ದಂಪತಿಗಳಿಗೆ ಪೂಜ್ಯ ಅಪ್ಪಾಜಿಯವರು ಬಾಬು ಸೇವಾ ಹಿಂಗದ, 24x7 ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹಳ ಮುಕ್ತ ಜೀವಿ, ಅಷ್ಟೇ ಗುರುನಿಷ್ಠೆ. ಯಾರು ಏನಂದ್ರು ಒಟ್ಟು ಸಿಟ್ಟಾಗಲ್ಲ ಮನುಷ್ಯ. ಅಷ್ಟು ಪ್ರೀತಿ, ಅಷ್ಟು ಒಳ್ಳೆ ಸ್ವಭಾವ. ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ ಕಿ, ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ. ಈಗ ಎಲ್ಲ ಗಣ್ಯಾತಿಗಳಿಗೆ ಪೂಜ್ಯರಿಂದ ಆಶೀರ್ವಾದ ಆಗ್ತಾ ಇದೆ. ಈಗ ಬೀಗರು ಬರ್ಬೇಕು. ನಳಿನಿಯವರ ತಂದೆ ತಾಯಿ ಶ್ರೀಮತಿ ಮಹಾದೇವಿ ಗುರುಲಿಂಗಪ್ಪ ಮಾಲಿ ಬಿರಾದರ್, ಕಮಲಾನಗರ್. ಅಕ್ಕ, ನಿಮ್ಮ ಮನೆ ಮಹಾರಾಜ ಕಿ. ಕಮಲಾನಗರ್.
ಈಗ ವೇದಿಕೆ ಎಲ್ಲ ಅತಿಥಿಗಳಿಗೂ ಗುರುಗಳಿಗೂ ಮೂಲಗೆ ಪರಿವಾರದ ವತಿಯಿಂದ ಈಗ ಪೂಜ್ಯರಿಂದ ಆಶೀರ್ವಾದ ಆಗ್ತಾ ಇದೆ. ಪಂಚಕಳಸ ನೋಡಿ, ಪಂಚಾಚಾರದ ಪಂಚಸೂತ್ರದೊಂದಿಗೆ ಈಗ ಮದುವೆ ಕಾರ್ಯ ಸಾಗ್ತಾ ಇದೆ. ಈಗ
ಬಸವೇಶ್ವರ ಮಹಾರಾಜ ಕೀ ಜೈ. ಗಂಗೆ ಜಮುನೆ ಚೈವ ಸರಸ್ವತಿ ಗೋದಾವರಿ ನರ್ಮದಾ.
ದಯವಿಟ್ಟು ಅಕ್ಷತೆ ಕೊಡಬೇಕು ಎಲ್ಲರಿಗೂ.
ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಪರಮಾನಂದ ಮಹದಾತ್ಮ ನಿಗಮಂ ನಿಜಮಾರ್ತಯೇ. ಸಾಂಗಾಪಾಕಮಿದಂ ಸ್ನಾನಂ ಕಲ್ಪಯಾಮಿ. ಓಂ ಶ್ರೀ ಸಾಂಬ ಸದಾಶಿವಾಯ ನಮಃ. ಮೂಲಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮಿ. ಅನಾದಿಶಾಶ್ವತಂ ಶಾಂತಂ ಚೈತನ್ಯಂ ಚಿತ್ತರೂಪಕಂ ಚಿದಂಗಂ ಪರಶಾಕಾರಂ ನಿರ್ಭಸ್ಮಲಿಂಗಧಾರಣಂ ಭಸ್ಮಂ ಧಾರಯಾಮಿ. ಪರಮಾನಂದ ಸೌರಭ್ಯ ಪರಿಪೂರ್ಣ ದಿಗಂಬರಂ ಗೃಹಾಣ ಪರಮಂ ಗಂಧಂ ಕೃಪಯಾ ಪರಮೇಶ್ವರ. ಗಂಧಂ ಧಾರಯಾಮಿ.
ಮೂಲಗೆ ಪರಿವಾರದ ವತಿಯಿಂದ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿಗಳಿಗೆ ಗುರುಗಳಿಗೆ ಸನ್ಮಾನ ಆಗ್ತಾ ಇದೆ. ಬಾಬುರಾವ್ ಮೂಲಗೆಯವರು ಈಗ ಪೂಜ್ಯ ಗುರುಗಳಿಂದ ನಮ್ಮ ಬಿ.ಕೆ. ಹಿರೇಮಠ ಗುರುಗಳಿಗೆ ಇದು ಕೊಡಿ.
ಅಕ್ಷತಾಂ ಧವಲಾಂ ದಿವ್ಯವಸ್ತ್ರಮಂಡಲವಿಕೃತಂ ಅರ್ಪಯಾಮಿ ಮಾಮಸ್ಮೈ ಪ್ರಸಿದ್ಧ ಪರಮೇಶ್ವರ. ಅಕ್ಷತಾಂ ಧಾರಯಾಮಿ.
ಪಿ.ಕೆ. ಹಿರೇಮಠ ಅವರಿಗೆ, ಎಂ.ಕೆ. ಹಿರೇಮಠ ಅವರಿಗೆ, ಶರಣಗೋಪಾಲ್ ದೇಶಮುಖ ಅವರಿಗೆ, ಜಗನ್ನಾಥ್ ಪಾಟೀಲ್ ಮಂಠಾಳ್ ಅವರಿಗೆ, ಮೇಘನಾಥ್ ಸಾವ್ಕಾರ್ ನಾಗನಾಳೆ ಅವರಿಗೆ, ರಾಜ್ಕುಮಾರ್ ಸಿದ್ದಾಪುರ ಅವರಿಗೆ, ಸಿದ್ದರಾಮಪ್ಪ ಹುಲಿ ಅವರಿಗೆ, ನಮ್ಮ ಪೃಥ್ವಿರಾಜ್ ಸಾವ್ಕಾರ್ ದೇಗಾಂವ್ ಅವರಿಗೆ, ಚಂದ್ರಕಾಂತ್ ಸಾವ್ಕಾರ್ ಬಿರಾದರ್ ಅವರಿಗೆ,
ए स्वामी, इधर
ನಮ್ಮ ಮಲ್ಲಿನಾಥ್ ಹಿರೇಮಠ ಗುರುಗಳಿಗೆ, ವಿಠಲ್ ಹೂಗಾರ್ ಅವರಿಗೆ, ಜಗದೀಶ್ ಪಾಟೀಲ್
रुका, मैं रुका है उसको।
ಮೌನೇಶ್ ಬಿರಾದರ್.
रुका है, मैं रुका है उसके लिए रुका।
ಚಂದ್ರಕಾಂತ್ ಬಿರಾದರ್ ಸಿಂಗಾಪುರ, ಬಸವರಾಜ್ ದೇಗಾಂವ್, ಶಿವಶರಣ ಸ್ವಾಮಿ ಕಂಬಾಳಿ ಮಠ ಮೈಸೂರು ಗುರುಗಳಿಗೆ.
ಏನು ಮಾಡಕ್ಕಾಗಲ್ಲ ಇಂಥವು.
ಗುಂಡಯ್ಯ ಸ್ವಾಮಿ ಆಲೂರು ಅವರಿಗೆ, ದಯಾನಂದ ಸ್ವಾಮಿ ಹಿರೇಮಠ ಶಾಸ್ತ್ರಿಗಳಿಗೆ.
ಚಲೋ ಇದ್ದೀವಿ, ಹಾಕಲ್ಲ ಇಲ್ಲ ಮಜಬೂತ್ ಇಲ್ಲ ಎದ್ಲೆ ಕಳ್ಳಗಾಲ ಅಂತ
ವಿಠ್ಠಲ್ ಕುಮಾರ್ ಅಧ್ಯಕ್ಷರು ಕನ್ನಡ ಸಮಾಜ ಅವರಿಗೆ. ಈಗೆಲ್ಲ ಅತಿಥಿಗಳು
ಜ್ಯೋತಿರ್ದೀಪಾಯ ಪ್ರತಿಗೃಹೀತಾ. ದೀಪಂ ದರ್ಶಯಾಮಿ. ನೈವೇದ್ಯಂ ಷಡ್ರಸಮೇತಂ ನಾನಾವರ್ಗಸಮನ್ವಿತಂ ದಧಿಕ್ಷೀರಾಘೃತಮಪೇತಂ ನೈವೇದ್ಯಂ ನಿವೇದಯಾಮಿ.
ಚಾಲು
ನೈವೇದ್ಯಂತೆ ಪಾನೀಯಂ ಸಮರ್ಪಯಾಮಿ.
ಬಸವರಾಜ ಸ್ವಾಮಿ ರುಕ್ಮಾಪುರ್ ಬಸ್ ವೆಂಕಟೇಶ್ ವಿಠ್ಠಲ್
ನೈವೇದ್ಯಂ ಷಡ್ರಸಮೇತಂ ನಾನಾವರ್ಗಸಮನ್ವಿತಂ ದಧಿಕ್ಷೀರಾಘೃತಮಪೇತಂ ನೈವೇದ್ಯಂ ನಿವೇದಯಾಮಿ.
ಸೋಪಾನ ಸೋಪಾನ
ನೈವೇದ್ಯಂತೆ ಪಾನೀಯಂ ಸಮರ್ಪಯಾಮಿ. ಭೋಗೀಫಲಸಮಾಯುಕ್ತಂ ನಾಗವಲ್ಕಲೈರ್ಯುತಂ ಕರ್ಪೂರಚೂರ್ಣಸಯುಕ್ತಂ ತಾಂಬೂಲ ಪ್ರತಿಗೃಹೀತಾಂ ತಾಂಬೂಲ ಸಮರ್ಪಯಾಮಿ. ತೋರಣದಕ್ಷಣಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ನಾಗೇಶ್ ಮಹಾಜನ್.
ಪ್ರಪಂಚ ಪಾಪನಾಶಾಯ ಪ್ರಪಂಚ ಫಲಸಿದ್ಧಯೇ ಪ್ರದಕ್ಷಿಣಂ ಕರೋಮಿ ಪ್ರಸಿದ್ಧ ಪರಮೇಶ್ವರ ನಮಸ್ಕಾರ ಕರೋಮಿ.
ಜರ ಮ್ಯಾಕ್ ಇಡ್ರಿ. ऊपर उठाओ.
ಹರ ಶಂಭ ಮಹಾದೇವ ವಿರೂಪಾಕ್ಷ ತ್ರಿಲೋಚನ ದಯಾ ಸಿಂಧು ದೀನಬಂಧು ರಕ್ಷ ರಕ್ಷಕ ಮಹೇಶ್ವರ ಮಾಯಾ ಸಮುದ್ರ ಪತಿತ್ತವನಂತ ಕಲಶಾಯಾರ ನಾಮಸ್ಕರಣೈಶಾನ್ ಭಕ್ತವತ್ಸಲ ಶಂಕರ. ಶ್ರೀ ಮಹಾದೇವಲಿಂಗ ಸ್ತೋತ್ರಂ ಕರೋಮಿ. ಶ್ರೀಮಂತ ಹಾರಕೂಡ ಪಟ್ಟಾಕ್ಷರ ಘನಮಠ ರಂಭಾಪುರಿ ಪೀಠ ಸ್ತೋತ್ರಂ ಸ್ವಾಗತ ಸದ್ಗುರು ಚನ್ನಬಸವ ಶಿವಯೋಗೀಂದ್ರ
ರಾಜಕುಮಾರ್
ಪ್ರೇಮಂ ದತ್ತ ಮರಳವೆನೆಮ್ಮ ಮಹಿಮಾ ಲೀಲಾವಿಲಾಸಂಗಳ ನೀವಾಡನ ಕೃಪಾಳ ವೇಗ ಕೃಪಯಂ ಸದ್ಭಕ್ತಿ ಸನ್ಮುಕ್ತಿಯಂ ಪಂಚಾನಮತಲದ್ಭವತಾ ಪಂಚಾಕ್ಷರಮರಸವಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯ ಜಗದ್ಗುರು. ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರುದೇವಂ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ಹನುಮಂತನ ಡೋಲಿಯವರು ವೇದಿಕೆ ಬರಬೇಕು ಮತ್ತು ಸೋಮನಾಥ ಸ್ವಾಮಿಯವರು ವೇದಿಕೆ ಬರಬೇಕು. ದಯಮಾಡಿ ಜವಾದ ರಾಜು ಮೆಣಸಿಗಿ ಇಮಾಮ್ ಸಾಬ್ ಅವರು ವೇದಿಕೆ ಬರಬೇಕು. ಹೊರಗೆರಾಯ ಪಾಟೀಲ್ ಅವರು ವೇದಿಕೆ ಬರಬೇಕು.
ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಎಂಬುದು ಶಿವಕ್ಕೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷವರೆಸಿದಂತೆ ಕಾಣ ರಾಮನಾಥ. ಓಂ ಶಾಂತಿ ಶಾಂತಿ ಶಾಂತಿ.
ಶಿವನಾಥ್ ಪಾಟೀಲ್ ಉದ್ದವರು ವೇದಿಕೆ ಬರಬೇಕು. ಈಗ ಮಾಂಗಲ್ಯ ಆಯಿತು, ಗುರುಗಳ ಆಶೀರ್ವಾದ ಆಯಿತು, ವೇದಿಕೆಗೆ ಎಲ್ಲರೂ ಸನ್ಮಾನ ಸತ್ಕಾರ ಆಯಿತು. ಜೀವನ ಪುಣ್ಯ ಮಾಡಿದ್ರೆ ಗುರು ಸೇವಾ ಸಿಗ್ತದೆ. ಗುರು ಸೇವೆ ಮಾಡುವ ಮೂಲಕವಾಗಿ ನಮ್ಮ ಹಾರಕೂಡದ ಶ್ರೀಮಠದ ಅಪ್ಪಾಜಿಯವರು ಮೊನ್ನೆ ಒಬ್ಬ ಸಾಮಾನ್ಯ ಒಂದು ವ್ಯಕ್ತಿ ವಾರ್ಡನ್ ಮದುವೆ ಇಡೀ ರಾಜ್ಯ ಮಟ್ಟಕ್ಕೆ ಸಾಕ್ಷಿ ಆಗಿದೆ. ಇವತ್ತು ಯಾರು ಮನಮುಟ್ಟಿ ಸೇವೆ ಮಾಡ್ತಾರ, ಗುರು ಕರುಣೆ, ಹಾರಕೂಡದ ಪವಾಡ ಪುರುಷ ಚನ್ನಬಸವ ಶಿವಣ್ಣವರ ಆಶೀರ್ವಾದ. ಈಗಿನ ಗುರುಗಳು ಇವತ್ತ ಅನೇಕ ಕಲ್ಯಾಣ ಕಾರ್ಯಗಳು ಮಾಡ್ತಾರೆ. ಮೊನ್ನೆ ಶಿವಾನಂದ ವಾರ್ಡನ್ ಒಬ್ಬ ಸೇವಾ ಮಾಡುವ ಮುಖಾಗಿ ಅದಕ್ಕೆ ಜೀವನದಾಗ ಸೇವಕ ಚೆನ್ನಾಗಿರ್ಬೇಕಂತ, ಚಾಲಕ ಚೆನ್ನಾಗಿರ್ಬೇಕಂತ. ಸೇವಕ ಚಾಲಕ ಜನ ಮಾಲಕ ಆರಾಮಿರ್ತಾರ. ಇವತ್ತ ಬಹಳ ಪ್ರೀತಿಯ ಪುಣ್ಯರೆಡ್ಡಿ ಅವ್ರ ವೇದಿಕೆ ಬರ್ಬೇಕು. ಪುಂಡಲಿಕ ರೆಡ್ಡಿ ಹರಿದಾಸ್ ಗದ್ದೆಗಾಂವ್ ಗುರುಗಳ ಆಶೀರ್ವಾದ ಪಡೆಯಬೇಕು, ವೇದಿಕೆ ಬರ್ಬೇಕು. ಸಿದ್ದರಾಮಪ್ಪ ಗುದಿಗೆ, ಸಿದ್ದರಾಮಪ್ಪ ಗುದಿಗೆ ಅವರು ವೇದಿಕೆ ಬರಬೇಕು. ಈಗ ಮಾಂಗಲ್ಯ ಆಯಿತು. ಪ್ರಕಾಶ್ ಕಲ್ಯಾಣ್ಕರ್, ಕಲ್ಯಾಣ್ ಸಿಮೆಂಟ್ ಏಜೆನ್ಸಿ ಮಾಲಕರು. ತಾಳಿದೆ ದಿವ್ಯ ತಾಳಿ, ಮಹಾರತ್ನದ ತಾಳಿ, ಚಿನ್ನದ ತಾಳಿ, ಮಹಾರತ್ನದ ತಾಳಿ, ಚಿನ್ನದ ತಾಳಿ, ಗುರುವಿನ ಕರುಣೆಯ ಮುಟ್ಟಿದ ತಾಳಿ, ಗುರುಮಂತ್ರವನು ಹೇಳಿದ ತಾಳಿ, ಗುರುಮಂತ್ರವನು ಹೇಳಿದ ತಾಳಿ, ತಾಳಿ ಇದೆ ದಿವ್ಯ ತಾಳಿ, ತಾಳಿದೆ ತಾಳಿದೆ ತಾಳಿದೆ.
ಮುಖವ್ಯಾಪೆ ಜನನಂ ಎಮ್ಮಲ್ಲಿ ಬಾಕಿ ಕೊರೆ ಸಾವಿರ ಲಿಂಗ ಸಂಗಮ ಭವನ್ ಮಹಾತ್ಮ ಮುಕ್ತೈರ್ವಹಂ ಪೀಠ ಶ್ರೀ ಕಲವಿಪುರೇಶ ವಿರಚಯತ ಸಂವಾದ ಕುಂಭೋದ್ಭವಂ ತತ್ರೀ ರೇವಣ ಸಿದ್ಧದೇತಿ ಇವರಕ್ಕ ಸೂರ್ಯಾತ ಎಂಬವರು ಹೆಸರುಗೊಂಡರೆ ಶುಭ ಲಗ್ನ ಸಂಬಂಧ ಉಂಟೆಂದು ಹೇಳಿದೆಯ.
ವೈಡ್ लो भैया।
ನಾಳಿನ ದಿನ ಇಂದಿನ ದಿನ ಲೇಖಂದು ಹೇಳಿದಯ್ಯ. ತಾರಾಬಲ ಚಂದ್ರಬಲ ಉಂಟೆಂದು ಹೇಳಿದಯ್ಯ. ಕೂಡಲ ಸಂಗಮ ದೇವರ ಪೂಜಿಸಿದ ಕೊಲ್ಲ ನಿಮ್ಮ ಕೈ ಗೋಯಾತ ಸದಾ ಮಂಗಲಂ ಶುಭಂ ಭವತು ಸದಾ. ಆತ್ಮಸಿದ್ದೇಶ್ವರ ಮಹಾರಾಜ ಕೀ ಜಯ, ಶ್ರೀ ಸಿದ್ದೇಶ್ವರ ಮಹಾರಾಜ ಕೀ ಜಯ, ಜಗಜ್ಯೋತಿ ಸಿದ್ದೇಶ್ವರ ಮಹಾರಾಜ ಕೀ ಜಯ.
ಶುಭಾಶಯ.
ಮಗಲಿ ತೀರದ ಸಂಬಂಧ ಮದುವೆಯ ಈ ಬಂಧ ಅನುರಾಗದ ಅನುಬಂಧ ಏಳೇಳು ಜನ್ಮದಲ್ಲಿ ತೀರದ ಸಂಬಂಧ.
ಗದ್ದೆಗಾಂವ್ ಹಂಪಣ್ಣ ಚಂದವಾಡ್, ಬಸವರಾಜ್ ಬಸವರಾಜ್ ಗಾಣಗುರು. ಚಲುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲ್ಲೂ ತೀರದ ಸಂಬಂಧ. ಸೋಯಬ್ ಪಟೇಲ್ ಗುಲ್ಬರ್ಗ, ನಮ್ಮ ಜಗದೀಶ್ ಪಾಟೀಲ್ ಅವರು ಕಾರ್ತಿಕ್ ಸ್ವಾಮಿ ಅವರಿಗೆ 100 ರೂಪಾಯಿ ಗುರುಕಾಣಿಕೆ ಕೊಟ್ಟಿದ್ದಾರೆ.
ಚನ್ನಬಸವೇಶ್ವರ ಶಿವಯೋಗಿ, ಚನ್ನಬಸವೇಶ್ವರ ಶಿವಯೋಗಿ, ಚನ್ನಬಸವೇಶ್ವರ ಶಿವಯೋಗಿ, ನನ್ನಿಂದ ಗುರುವಾಗಿ, ನನ್ನಿಂದ ಗುರುವಾಗಿ. ಚನ್ನಬಸವೇಶ್ವರ ಶಿವಯೋಗಿ, ನನ್ನಿಂದ ಗುರುವಾಗಿ. ಸನ್ನುತ ಹಾರ ಕೂಡ ಚಿನ್ನವನ್ನು ಸರಿಗೊಳಿಸಿ, ಸನ್ನುತ ಹಾರ ಕೂಡ ಚಿನ್ನವನ್ನು ಸರಿಗೊಳಿಸಿ, ಸುಕೃತದಿಂದ ಸುಕೃತದಿಂದ ಆ ಚನ್ನಬಸವೇಶ್ವರ ಶಿವಯೋಗಿ, ಚನ್ನಬಸವೇಶ್ವರ ಶಿವಯೋಗಿ, ನನ್ನಿಂದ ಗುರುವಾಗಿ, ನನ್ನಿಂದ ಗುರುವಾಗಿ.
ಉನ್ನತ ಗುರುವಾಗಿ ಸುಗುಣಿಯನಿಸಿ, ಉನ್ನತ ಗುರುವಾಗಿ ಸುಗುಣಿಯನಿಸಿ, ನೂರಾರು ಮಠಗಳ ಉನ್ನತಂ ಕಟ್ಟಿಸಿ, ನೂರಾರು ಮಠಗಳ ಉನ್ನತಂ ಕಟ್ಟಿಸಿ, ಕೀರ್ತಿಯನ್ನು ಸ್ಥಾಪಿಸಿ ಹರಿಹರ ಭೇದವ, ಕೀರ್ತಿಯನ್ನು ಸ್ಥಾಪಿಸಿ ಹರಿಹರ ಭೇದವ ಮರೆಯಿಸಿ ಮೆರೆದು ತಾರತಮ್ಯವ, ಮರೆಯಿಸಿ ಮೆರೆದು ತಾರತಮ್ಯವ, ಚನ್ನಬಸವೇಶ್ವರ ಶಿವಯೋಗಿ, ಚನ್ನಬಸವೇಶ್ವರ ಶಿವಯೋಗಿ, ನನ್ನಿಂದ ಗುರುವಾಗಿ, ನನ್ನಿಂದ ಗುರುವಾಗಿ. ಅನ್ಯೋನ್ಯ ದಾಸೋಹ ಅನ್ನ ಮೃಷ್ಟಾನ್ನ, ಅನ್ಯೋನ್ಯ ದಾಸೋಹ ಅನ್ನ ಮೃಷ್ಟಾನ್ನ, ಕರುಣೆಯಿಂ ಕೊಡುವಂತೆ ಉನ್ನತರ್ ತಾವಾಗಿ, ಕರುಣೆಯಿಂ ಕೊಡುವಂತೆ ಉನ್ನತರ್ ತಾವಾಗಿ, ಸದ್ಗತಿಯ ಪಡೆದರು ಸರಸವಾಗಿ, ಸದ್ಗತಿಯ ಪಡೆದರು ಸರಸವಾಗಿ, ಕರುಣಾಕರನೆ ಸಲಹುವನು.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.